ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. PKL season 12ನಲ್ಲಿ ನಿನ್ನೆ Bengaluru Bulls versus Jaipur Pink Panthers ಪಂದ್ಯ ನಡೆದಿತ್ತು. ಆ ಒಂದು ಪಂದ್ಯದಲ್ಲಿ ಆರಂಭದಿಂದ ಬುಲ್ಸ್ ತಂಡ ಭರ್ಜರಿ ಪರ್ಫಾರ್ಮೆನ್ಸ್ ಕೊಡ್ತಾ ಬಂತು. ಅಂದರೆ ಮೊದಲ 10 ನಿಮಿಷದಲ್ಲಿ ಎರಡೂ ತಂಡಗಳು ಕೂಡ 5-5 ಅಂಕ ಗಳಿಸಿ ಸಮಬಲ ಸಾಧಿಸಿದರೆ, ಹಾಫ್ ಟೈಮ್ನಲ್ಲಿ ನಮ್ಮ ಬುಲ್ಸ್ ತಂಡ ಜೈಪುರ್ ವಿರುದ್ಧ ಮೇಲುಗೈ ಸಾಧಿಸಿತು. ಅಂದರೆ ಜೈಪುರ್ 9 ಅಂಕ ಗಳಿಸಿದರೆ ಬುಲ್ಸ್ ತಂಡ 16 ಅಂಕದೊಂದಿಗೆ ಹಾಫ್ ಟೈಮನ್ನು ಇಲ್ಲಿ ಮುಕ್ತಾಯಗೊಳಿಸಿತು. ಬುಲ್ಸ್ 7 ಅಂಕ ಮುನ್ನಡೆ ಪಡೆದು ಹಾಫ್ ಟೈಮ್ನಲ್ಲಿ ಮೇಲುಗೈ ಸಾಧಿಸಿದರೆ, ಬುಲ್ಸ್ ಪರ ಮೊದಲ ಹಾಫ್ ಟೈಮ್ನಲ್ಲಿ Deepak Shankar ಅವರು 4 tackle points ಗಳಿಸಿ ಈ ಒಂದು ಯುವ ಆಟಗಾರ ಜೈಪುರ್ ವಿರುದ್ಧ ಕೂಡ ಉತ್ತಮ ಪರ್ಫಾರ್ಮೆನ್ಸ್ ಕೊಟ್ಟರು. ಕೊನೆಯಾಗಲಿ ಬುಲ್ಸ್ ಪರ ಅಲಿರಾಜ ಕೂಡ ಏಕಾಂಗಿ ಹೋರಾಟ ಮಾಡಿದರು. ಅಂದರೆ ಅಲಿರಾಜ 22 ರೈಡ್ ಮಾಡುವ ಮುಖಾಂತರ ಬುಲ್ಸ್ ತಂಡವನ್ನು ಗೆಲುವಿಗೆ ಕಾರಣರಾದರು. ಅಂದರೆ ಅಲಿರಾಜ 22 ಮಾಡುವ ಪರಿಸ್ಥಿತಿ ಯಾಕೆ ಬಂತು ಅಂದರೆ, ಬುಲ್ಸ್ನ ಸ್ಟಾರ್ ಆಟಗಾರ ಆಶು ಮಲಿಕ್ ಅವರು ಕೂಡ ಇಲ್ಲಿ ಇಂಜುರಿಯಿಂದ ಮ್ಯಾಟ್ನಿಂದ ಹೊರಗೆ ಹೋದರು. ಹೀಗಾಗಿ ಅವರ ಬದಲಿಗೆ ಕನ್ನಡಿಗ ಗಣೇಶ್ ಬಂದರೂ ಕೂಡ ಯಾವುದೇ ತರಹ ಪ್ರಯೋಜನ ಆಗಲಿಲ್ಲ. ಗಣೇಶ್ ಅಷ್ಟೊಂದು ಚೆನ್ನಾಗಿ raid point ಕೂಡ ಮಾಡಲು ವಿಫಲರಾದರು. ಗಣೇಶ್ ಮಾಡಿದ್ದು ಕೇವಲ ಒಂದೇ ಒಂದು ರೈಡ್ ಅಂಕ. ಹೀಗಾಗಿ ಅವರ ಕಡೆಯಿಂದ ಜಾಸ್ತಿ ಹೊತ್ತು ಒಂದು ಆಟ ಮೂಡಿ ಬರಲಿಲ್ಲ. ಅಲಿರಾಜ ಮತ್ತೊಮ್ಮೆ ಏಕಾಂಗಿ ಹೋರಾಟ ಇಲ್ಲಿ ಬುಲ್ಸ್ ಪರ ಮಾಡಿ ಮಿಂಚಿದ್ರು. ಸೂಪರ್ 10 ಅವರ ಕಡೆಯಿಂದ ಬರಲಿಲ್ಲ, ಆದರೂ ಸೂಪರ್ ಆದ ಆಟ ಮಾತ್ರ ಅವ್ರ ಕಡೆಯಿಂದ ಮೂಡಿ ಬಂತು. ಕೊನೆಯಲ್ಲಿ Deepak Shankar ಕೂಡ ಹೈಫೈ ಅಂಕ ಗಳಿಸಿಕೊಂಡು ಬುಲ್ಸ್ ಗೆಲುವಿಗೆ ಪ್ರಮುಖ ಕಾರಣರಾದರು. ಬುಲ್ಸ್ ತಂಡ 7 ಅಂಕಗಳ ಮುನ್ನಡೆಯನ್ನು ಪಡೆಯುತ್ತಾ ಬಂದು ಕೊನೆಯಲ್ಲಿ 5 ಅಂಕಗಳ ಮುನ್ನಡೆಯಿಂದ ಬುಲ್ಸ್ ತಂಡ ಈ ಒಂದು ಪಂದ್ಯ ಗೆಲ್ಲುವುದರ ಮುಖಾಂತರ ಈ ಒಂದು ಸೀಸನ್ 12ನಲ್ಲಿ ಹ್ಯಾಟ್ರಿಕ್ ಗೆಲುವು ದಾಖಲಿಸಿತು. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ 23 ಅಂಕ ಗಳಿಸಿದರೆ ಬುಲ್ಸ್ ತಂಡ 28 ಅಂಕದೊಂದಿಗೆ ಈ ಒಂದು ಪಂದ್ಯವನ್ನ ಗೆದ್ದು ಬೀಗಿತು. ಬುಲ್ಸ್ ಕೊನೆಯಲ್ಲಿ 5 ಅಂಕದೊಂದಿಗೆ ಈ ಒಂದು ಪಂದ್ಯ ಗೆದ್ದು PKL season 12ನಲ್ಲಿ ಹ್ಯಾಟ್ರಿಕ್ ಸೋಲಿನ ಬಳಿಕ ಹ್ಯಾಟ್ರಿಕ್ ಗೆಲುವು ದಾಖಲಿಸಿತು. ಇನ್ನು ಪಾಯಿಂಟ್ಸ್ಗಳು ನೋಡ್ತಾ ಹೋದ್ರೆ ಜೈಪುರ್ ತಂಡ 15 raid point ಗಳಿಸಿಕೊಂಡ್ರೆ ಬುಲ್ಸ್ ತಂಡ 10. ಸೂಪರ್ ರೈಡ್ ಯಾವುದೇ ತಂಡದ ಕಡೆಯಿಂದ ಇಲ್ಲಿ ಮೂಡಿ ಬರಲಿಲ್ಲ. tackle points ಜೈಪುರ್ 6 ಗಳಿಸಿಕೊಂಡ್ರೆ ಬುಲ್ಸ್ ತಂಡ 13 tackle points ಇಲ್ಲಿ ಗಳಿಸಿಕೊಳ್ತು. ಜೈಪುರ್ ತಂಡವನ್ನ ಬುಲ್ಸ್ ಒಮ್ಮೆ ಆಲ್ಔಟ್ ಮಾಡಿದ್ರೆ ಎಕ್ಸ್ಟ್ರಾ ಪಾಯಿಂಟ್ ಜೈಪುರ್ಗೆ 2, ಬುಲ್ಸ್ಗೆ 3 ಅಂಕ ಎಕ್ಸ್ಟ್ರಾ ಪಾಯಿಂಟ್ ಆಗಿ ಸಿಕ್ತು. ಬುಲ್ಸ್ ತಂಡ ಟ್ಯಾಕಲ್ನಲ್ಲಿ ಯಶಸ್ವಿ ಟ್ಯಾಕಲ್ ಮಾಡಿ ಈ ಒಂದು ಪಂದ್ಯ ಗೆದ್ದು ಬೀಗಿತ್ತು. ಜೈಪುರ್ ಪರವಾಗಿ ನಿತಿನ್ ಕುಮಾರ್ ತನ್ಕರ್ ಅವರು 7 ರೈಡ್ ಜೊತೆಗೆ 1 ಬೋನಸ್ ಮಾಡಿ 8 ಅಂಕ ಗಳಿಸಿಕೊಂಡ್ರೆ, ಆರ್ಯನ್ ಕುಮಾರ್ ಅವರು 2 ಟ್ಯಾಕಲ್ ಬಿಟ್ಟರೆ ಯಾವ ಆಟಗಾರ ಕೂಡ ಬುಲ್ಸ್ ವಿರುದ್ಧ ದಾಳಿ ಮಾಡಲಿಲ್ಲ. ಹೀಗಾಗಿ ಬುಲ್ಸ್ ಈ ಒಂದು ಪಂದ್ಯ ಗೆದ್ದಿತು. ಬುಲ್ಸ್ ತಂಡದ ಪರ Alireza mirazain ಅವರು 8 ರೈಡ್ ಮಾಡಿ 8 ಅಂಕ ಗಳಿಸಿಕೊಂಡ್ರು. Deepak Shankar ಹೈಫೈ ಗಳಿಸಿಕೊಂಡ್ರೆ, Sattyapp mati ಅವರು ಕೂಡ 4 ಟ್ಯಾಕಲ್, ಜೊತೆಗೆ ಸಂಜಯ್ ದುಲ್ ಕೂಡ 3 tackle points ಗಳಿಸಿಕೊಂಡು ಈ ಒಂದು ಬುಲ್ಸ್ ಗೆಲುವಿಗೆ ಇಲ್ಲಿ ಕಾರಣರಾದರು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.